ನಮ್ಮ ಜೀವನದಲ್ಲಿ ಹಣ ಬಹಳಾನೇ ಮುಖ್ಯ. ಹಾಗಾಗಿ 1 ರೂಪಾಯಿ ಕಾಯಿನಿಗೂ ಬಹಳ ಮಹತ್ವವಿದೆ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಈಗಲೇ ನಿಮ್ಮ ಜೇಬಿಂದ 1 ರೂಪಾಯಿ ಅಥವಾ 2 ರೂಪಾಯಿ ಅಥವಾ 5 ರೂಪಾಯಿ ಕಾಯಿನನ್ನು ತೆಗೆದುಕೊಳ್ಳಿ. ಆ ಕಾಯಿನಲ್ಲಿ ನೀವು ಗಮನಿಸಬೇಕಾಗಿರೋ ವಿಷಯ ಇಷ್ಟೇ, ಯಾವ ವರ್ಷದಲ್ಲಿ ಮುದ್ರಿಸಲಾಗಿದೆ ಅನ್ನೋದನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಅದರ ಕೆಳಗೆ ವಿವಿಧ ರೀತಿಯ ಚಿಹ್ನೆಗಳನ್ನ ನೀವು ನೋಡಬಹುದು. ಆ ಚಿಹ್ನೆಗಳು ನಕ್ಷತ್ರದ ಆಕಾರ, ಡೈಮಂಡ್ ಆಕಾರ, ಚುಕ್ಕಿಯ ಆಕಾರ ಅಥವಾ ಯಾವುದೇ ರೀತಿಯ ಚಿಹ್ನೆ ಇಲ್ಲದೆ ಇರಬಹುದು. ಈ ರೀತಿಯ ಚಿಹ್ನೆಗಳು ಯಾಕಿದೆ ಆ ವಿಷಯನ ನಾನೀಗ ತಿಳಿಸ್ತಾ ಇದ್ದೀನಿ. ನಿಮ್ಮ ಕಾಯಿನ್ನಲ್ಲಿ ನಕ್ಷತ್ರದ ಆಕಾರದ ಚಿಹ್ನೆಯನ್ನ ನೋಡಿದ್ರೆ ಆ ಕಾಯಿನ್ ಹೈದರಾಬಾದಲ್ಲಿ ಮುದ್ರಿಸಲಾಗಿದೆ ಎಂದರ್ಥ. ನಿಮ್ಮ ಕಾಯಿನ್ ಡೈಮಂಡ್ ಶೇಪಿನ ಚಿಹ್ನೆಯನ್ನ ಹೊಂದಿದ್ರೆ ಆ ಕಾಯಿನ್ ಮುಂಬೈನಲ್ಲಿ ಮುದ್ರಿಸಲಾಗಿದೆ ಎಂದರ್ಥ. ನಿಮ್ಮಲ್ಲಿರುವಂತಹ ಕಾಯಿನ್ ಚುಕ್ಕಿಯ ಚಿಹ್ನೆಯನ್ನ ಹೊಂದಿದ್ರೆ ಅದು ನೋಯ್ಡಾದಲ್ಲಿ ಮುದ್ರಿತವಾಗಿದೆ ಎಂದರ್ಥ. ಕೊನೆಯದಾಗಿ, ನಿಮ್ಮಲ್ಲಿರುವಂತಹ ಕಾಯಿನ್ನಲ್ಲಿ ಯಾವುದೇ ರೀತಿಯ ಚಿಹ್ನೆಯನ್ನ ನೀವು ನೋಡಿಲ್ಲ ಅಂದ್ರೆ ಅದು ಕೋಲ್ಕತ್ತಾದಲ್ಲಿ ಮುದ್ರಿಸಲಾಗಿತ್ತು ಎಂದರ್ಥ. ನಮ್ಮ ಬಳಿ ಬಹಳಷ್ಟು ಕಾಯಿನ್ಗಳು ಇರುತ್ತೆ, ಆದರೆ ಈ ಚಿಹ್ನೆಗಳನ್ನ ನಾವು ಗಮನ ಕೊಟ್ಟು ನೋಡಿರಲ್ಲ. ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ನಂಬ್ತೀನಿ. ನನ್ನ ಚಾನಲ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ತಿಳಿಸಿ.